ಚೆನ್ನಾಗಿದೆಯಾ? ಗೋಬಿ ತೋರಿಸು ಬಗ್ಗೆ ನೋಡಿ ಫ್ರೆಂಡ್ಸ್, ಗೋಬಿ ತಿಂತಾ ಇದಾರೆ ಎಲ್ಲ. ಗೋಬಿ ಹೆಂಗಿತ್ತಮ್ಮ ಗೋಬಿ?
ಚೆನ್ನಾಗಿತ್ತು.
ಒಬ್ಬೊಬ್ಬ ನೀನು ಹೆಂಗಿತ್ತಮ್ಮ ಗೋಬಿ?
ಸಖತ್ತಾಗಿತ್ತು.
ಹೌದಾ?
ಸೂಪರ್.
ಆ ಆ ಜೀವನದಲ್ಲಿ ಖುಷಿಯಾಗಿರ್ಬೇಕು, ಒಂದು ಚೆನ್ನಾಗಿ ತಿನ್ನಬೇಕು, ಆರಾಮಾಗಿರ್ಬೇಕು.
ಸೂಪರ್.
ತೋರಿಸು ಗೋಬಿ. ಹಾಂ, ಗೋಬಿ ಜೊತೆ ಏನು ತಿಂದ್ರಿ? ಗೋಬಿ ಜೊತೆ ಏನು ತಿಂದ್ಯಪ್ಪ?
ಚಪಾತಿ.
ಚಪಾತಿ ಮತ್ತೆ ಕ್ಯಾರೆಟ್ ಪಲ್ಯ.
ನೀನೇನು ತಿಂದ್ಯಪ್ಪ?
ಚಪಾತಿ ಚಾಚು.
ಚಪಾತಿ ಕ್ಯಾರೆಟ್ ಪಲ್ಯ.
ಚಾಚು.
ಹ್ಞೂ, ಗುಡ್, ವೆರಿ ಗುಡ್. ಇಬ್ಬರು good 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 good, ಇಬ್ಬರು ವೆರಿ ಗುಡ್. ಅದನ್ನ ಓಪನ್ ಮಾಡಿದ ಬಗ್ಗೆ ಅದನ್ನ ಒಂದು ಹಿಂಗೆ ಹಿಡಿದು ಹಿಂಗೆ ಒಂದ್ಸಲ ತೋರಿಸ್ತೀನಿ, ಗೋಬಿ ತಿನ್ನೋಣ ಬನ್ನಿ ಅಂತ.
ಪ್ಲೇಟ್ ಹಾಕೊಂಡು
ಹ್ಞೂ ಹ್ಞೂ ಕೊಡಿ.
ಪ್ಲೇಟ್ ತಗೋ. ಹುಡುಗ ಬಂದು ಪಾಪ.
ಬನ್ನಿ ಫ್ರೆಂಡ್, ನಮಸ್ತೆ, ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಗಪತಿ ಮಾತಾಡ್ತಾ ಇರೋದು. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಇವತ್ತು ಮನೆಯಲ್ಲಿ ಗೋಬಿ ತಂದಿದ್ದೀನಿ, ಎರಡು ಪ್ಲೇಟ್ ಗೋಬಿ. ಗೋಬಿ ತಿಂತಾ ಇದ್ದಾರೆ ಖುಷಿಯಾಗಿ ಮಕ್ಕಳೆಲ್ಲ. ಗೋಬಿ ಅದನ್ನ ಇದು ಮಾಡಿ ಮಾಡ್ಸಪ್ಪ ಗೋಬಿ ದರ್ಶನ.
ಒಂದು ನಿಮಿಷ, ಪ್ಲೇಟ್ ಇದೆ
ಹ್ಞೂ
ಚಿಕ್ಕದು ಮಾ.
ಇನ್ನೇ ಇದು ಕ್ಲೋಸ್ ಮಾಡಪ್ಪ, ಡೋರ್ ಕ್ಲೋಸ್ ಮಾಡಪ್ಪ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಎಲ್ಲರೂ ಬನ್ನಿ ಬನ್ನಿ ಜನರೇ, ಗೋಬಿ ತಿನ್ ಬನ್ನಿ ಜನರೇ, ಗೋಬಿ ತಿನ್ ಬನ್ನಿ ಜನರೇ, ಗೋಬಿ ಗೋಬಿ.
ಸೂಪರ್ ಗೋಬಿ.
ಹಾಂ, Thank you.
ಸೂಪರ್. ನೀವೇನಾದ್ರು ತಿಂತೀರಾ?
ಬೇಡ ಬೇಡ ರೀ, ಸಾಕು ಕಣೆ ನನಗೆ, ನೀನು ತಿನ್ನಿ.
ಹೋದ್ಮೇಲೆ ಇಲ್ಲ, ಹೀಗೆ ಹೋದ್ಮೇಲೆ ಇಲ್ಲ. ಹ್ಮ್ ಇಲ್ಲಿ
ಹ್ಞೂ ಕೈ ಪೆನ್ಸಿಲ್ಗೆ ಹೋಗ್ಬಾರ್ದು, ಕೈ ತೊಳ್ಕೊಬೇಕು, ಹೋಗು.
ತೊಳ್ದಿಯಾ ಪಕ್ಕ?
ಅದ್ರದ್ದು ಬಿಡ, ಕೈ ತೊಳ್ಕೊಂಡು ನೀರು ಅದು.
ಇಲ್ಲ ಇಲ್ಲ, ಕುಡಿತೀನಿ.
ಏಯ್ ಬಾಯ್ಲೆ ತಿನ್ನಲ್ಲಿ, ತಿನ್ಕೊಂತ ಹೋಗ್ಬಾರ್ದು.
ಆರಿ ಹೋಗುತ್ತದು.
ಬೇಡ, ಅವ್ರು ಬಂದು ಕೊಡು.
ಅದು ಬಿಡು.
ಎಲ್ಲರೂ ಬಿಸಿ ಇದ್ದೀರಾ ಅಂದ್ಕೊಂಡಿದ್ದೀನಿ. ಲೇಟ್ ಆಯ್ತು ಇವತ್ತು, ಆರು ಗಂಟೆಗೆ ಬರ್ತಿದ್ದೆ, ಲೇಟ್ ಆಯ್ತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಸಾರಿ.
ಚೆನ್ನಾಗಿತ್ತಲ್ಲ?
ತುಂಬ ಚೆನ್ನಾಗಿಲ್ಲ.
ನಾನು
ತುಂಬ ಚೆನ್ನಾಗಿಲ್ಲ ಅಲ್ಲ?
ತುಂಬ ಸೂಪರ್ ಆಯ್ತು. ಓಕೆ.
ಸ್ಕೂಲ್ ಅಲ್ಲಿ
ಹಳ್ಳಿ ಮೇಲೆ
ಒಮ್ಮೆ ಇದ್ರ ಆನ್ಲೈನಾಗ ಬಳಸ್ತೀನಿ ಈ ಬಜಾರ್ ಆನ್ಲೈನ್ ನೋಡಿ. ಈ ಬುಕ್ ಕಾಮಿಕ್ ತಗೊಳ್ಳಿ ನೋಡು. ಪೆನ್ಸಿಲ್.
ನಾಗರಾಜ್ ಸರ್ಗೆ ನಮಸ್ತೆ. My first like done bro, thank you sir, thank you so much. Coffee drinks brother. ಆಯಿತು ಸರ್, ಗೋಬಿನೇ ತಿಂದೆ ಸರ್, ಗೋಬಿ ತಂದುಬಿದ್ದೆ, ಗೋಬಿ ತೊಗೊಂಬಂದಿದ್ದೆ. ನಮ್ಮ ಪಾಪು ಗೋಬಿ ತೊಗೊಂಬನ್ನಿ ಅಂತಿಲ್ಲ ನಮ್ಮ ಮಗಳು, ಅದಕ್ಕೆ ಎರಡು ಪ್ಲೇಟ್ ಗೋಬಿ ತಂದಿದ್ದೆ. ಚೆನ್ನಾಗಿ ಗೋಬಿ, ಮಧ್ಯಾಹ್ನ ಪಾನಿಪುರಿ ತಿಂದೆ, ಇವಾಗ ಗೋಬಿ ತಿಂದೆ. ಆಮೇಲೆ ಮಿರ್ಚಿ, ಸಾರಿ ಮಿರ್ಚಿ ಅಂತ ಹೇಳ್ತಾರೆ ಸರ್, ಬಜ್ಜಿ ಅಂತ ಬರುತ್ತೆ, ಮೆಣಸಿನ್ಕಾಯಿ ಬಜ್ಜಿ. Okay sir, okay sir, ಬಜ್ಜಿ ಎಲ್ಲ ತಿಂದೆ ಸರ್, ಎಲ್ಲ ತಿಂದೆ ಸರ್. ನಿಮಗೆ ಒಂದು ಲೈಕ್ ನೀಡು ಅಂತ ಬಂದೆ, ಸಮಸ್ತ ಸಮಸ್ತ ಮಾಡಿಬಿಡೋಣ. Okay sir, okay done sir. ನಿಮ್ಮ ಖುಷಿನೇ ನಮ್ಮ ಖುಷಿ sir, it's okay sir. ಹ್ಞೂ ಹ್ಞೂ ನಿಮ್ಮದು ಕಾಫಿ ಆಯಿತಾ ಸರ್ ನಾಗರಾಜ್ ಸರ್? ನಾಗ್ ಸ ನಾಗರಾಜ್ ಸರ್ದು ಯೂಟ್ಯೂಬ್ ಇದೆ ಅನಿಸುತ್ತೆ.
ಹೋಗುತ್ತೆ ತಾನೇ, ಹೋಗುತ್ತೆ ಹೋಗುತ್ತೆ ಬಿಡು.
ಕಾಫಿ ಕುಡ್ದಾನೆ ಅಂತ ಹಾಕವ್ರೆ ಸರ್. ಹೌದಾ ಸರ್? Thank you sir. ಮತ್ತೆ ಏನು ಸರ್ ವಿಶೇಷ ಸಮಾಚಾರ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಡ್ಯೂಟಿ ಎಲ್ಲ ಹೇಗಿತ್ತು ಸರ್? ಚೆನ್ನಾಗಿತ್ತಾ?
ಬಿಡು, ಹೋಗುತ್ತೆ ಬಿಡು.
ಹಾಂ ಸರ್, ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರೆ ಸರ್. ಎಲ್ಲ ನಿಮ್ಮ ಆಶೀರ್ವಾದ, ಎಲ್ಲ ಎಲ್ಲ ಚೆನ್ನಾಗಿದ್ದಾರೆ ಸರ್. ಎಲ್ಲ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ, ಎಲ್ಲ ಆರಾಮಾಗಿ ಖುಷಿ ಖುಷಿಯಾಗಿದ್ದಾರೆ. ಎಲ್ಲ ಚೆನ್ನಾಗಿದ್ದಾರೆ, ಮಕ್ಕಳು ಚೆನ್ನಾಗಿದ್ದಾರೆ, ಎಲ್ಲ ಸಖತ್ತಾಗಿದೆ sir. Thank you, thanks sir. ನಿಮ್ಮಲ್ಲೆಲ್ಲ ಚೆನ್ನಾಗಿದ್ದಾರೆ ಸರ್? ಎಲ್ಲ ಅಕ್ಕ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಚೆನ್ನಾಗಿದ್ದಾರೆ ಸರ್.
ಬೇಡ, ನೀ ಅದೇನು
ಯಾಕೆ ಅಂದರೆ ಗೋಬಿಗೆ ಕಲರ್ ಮತ್ತು ಟೈಸಿಂಗ್ ಪುಡಿ ಹಾಕಿದ್ದಾರೆ, ನಾಳೆಗೆ ರುಚಿ ಬರುತ್ತೆ, ತಿನ್ಬೇಡಿ ದಯವಿಟ್ಟು ಅಣ್ಣ ಪ್ಲೀಸ್. ಹೌದು ಸರ್, ತಿನ್ನಲ್ಲ ಆ್ಯಕ್ಚುಲಿ. ನಮ್ಮ ವಿನಾಯಕ ನಮ್ಮ ಮಗ ಪ್ಲಸ್ ನನ್ನ ಮಗಳು ಇದ್ದಾರಲ್ಲ, ಪಪ್ಪ ಏನೋ ತೊಗೊಂಬನ್ನಿ ತೊಗೊಂಬನ್ನಿ ಅಂತಿದ್ರು. ಎಷ್ಟು ದಿನ ಆಗಿದೆ ಸರ್ ಆಲ್ರೆಡಿ ಅವ್ರಿಗೆ. ಆ್ಯಕ್ಚುಲಿ ಔಟ್ಸೈಡ್ ಫುಡ್ ಏನು ತಿನ್ನಲ್ಲ ಸರ್ ಅವ್ನು, ನಿಜವಾಗ್ಲೂ ತಿನ್ನಲ್ಲ. ಏನಿದ್ರು ಎಲ್ಲ ಟಿಫನಿಂದ ಹಿಡಿದು ಎಲ್ಲ ಮನೆಯಲ್ಲೇ. ಇವತ್ತು ಏನೋ ನನ್ನ ಮಗಳು ಏನೋ ತೊಗೊಂಬನ್ನಿ ಪಪ್ಪ ತಿನ್ನೋಕೆ ಅಂದ್ಲು. ಇವಳ ಚಿಂಟಿ ಪಪ್ಪ ಏನಾರು ತೊಗೊಂಬನ್ನಿ ಅಂತ ಹೇಳಿದರು. ಇವಳ ಚಿಂಟಮ್ಮ, ಅದಕ್ಕೆ ಇವಳಿಗೆ ತೊಗೊಂಬಂದ್ಬಿಟ್ಟೆ ಸರ್ ಇವತ್ತು. ಈ ಚಿಂಟಮ್ಮನಿಗೆ ತೊಗೊಂಬಂದಿರೋದು ಸರ್ ಇವತ್ತು. ನೋಡಿ ಹೆಂಗಿದಾರೆ. ನಮಸ್ತೆ ಮಾಡ, ನಮಸ್ತೆ ಅಂಕಲ್.
ಚಮಚಕಾರ್
ಹೀಗೆ ಕೈ ಮುಂದೆ ಕರೆಕ್ಟಾಗಿ ನಮಸ್ತೆ ಅಂಕಲ್.
ಚಮಚಕಾರ್
ಹ್ಞೂ ಹೌದಾ ಸರ್? ಮಕ್ಕಳಿಗೆ ಆರೋಗ್ಯ ಕೆಡದ ಅಣ್ಣ. ಹಾಯ್ ಪುಟ್ಟ, ಹಾಯ್ ಪುಟ್ಟ ಅಂತವ್ರು ಹಾಯ್ ಮಾಡು, ನೀನು ಹಾಯ್ ಮಾಡು. ಹಾ ಹಾಯ್ ಸರ್ ಅನ್ಬೇಕು.
ಆಯ್ಬಟ್ಟ ಆಯ್ತ
ಹಾಂ, ಕಾಫಿ ಕುಡಿದ್ರ ಅನ್ಬೇಕು. ಎಲ್ಲಿ ಹೋಗ್ತೀಯಾ?
ಕಾಪಿ. ಹ್ಮ್.
ಬಾರಮ್ಮ.
ನಾಗರಾಜ್ ಸರ್, ಮಕ್ಕಳ ದೇವರ ಸಮ, ನನಗೆ ನಮಸ್ಕಾರ ಬೇಡ ಬೇಡ ಪುಟ್ಟಮ್ಮ. ಇಲ್ಲ ಸರ್, ದೊಡ್ಡವರಿಗೆ ಗೌರವ ಕೊಡ್ತಾರೆ ಅವಳು ನೋಡಿ. ಆಯ್ ಮಾಡೋ ಇನ್ನೊಂದ್ಸಲ.
I.
ಇಲ್ಲಿ ಬಾ, ಬಾಳೆ ತಿನ್ ಬನ್ನಿ ಅಂತೇಳ. ಬಾ ಬನ್ನಿ, ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಸುತ್ಕೊಂತೀನಿ ಬಾ. ನೀನು ತಿನ್ನು, ನನಗೆ ಬೇಡ. ಏನಕ್ಕೆ ಬಿಚ್ಚಿದೆ ಅಂತ ತಿನ್ನು. ಮಾಡಬಾರ್ದು ಚುಂಟಿ.
ಏಯ್ ಬೇಡ.
ಈರಣ್ಣ ಹಾವೇರಿ ಹಾಯ್ ಹಲೋ. ನೀವು ಗಾನನ್ನ ಸೋನಾಕೆ ಯೂಟ್ಯೂಬ್ ನೆಟ್ ಸೇವಾ ಕೇಂದ್ರ ಹಾಯ್. ಅರ್ಥ ಆಗ್ತಾಯಿಲ್ಲ ಈರಣ್ಣ, ಏನಂತ ಗೊತ್ತಾಗ್ತಾಯಿಲ್ಲ ಈರಣ್ಣ ನಿಮ್ಮದು, ಏನಂತ ಗೊತ್ತಾಗ್ತಿಲ್ಲ ಈರಣ್ಣ. ನಾಗರಾಜ್ ಸರು ನಿಮ್ಮ ವಿಡಿಯೋ ನೋಡಿದ ಮೇಲೆ ಮೆಸೇಜ್ ಇದೆ. Okay, thank you so much sir, thank you sir, ಧನ್ಯವಾದಗಳು. ಓಕೆ ಬ್ರೋ, ಸ್ವಲ್ಪ ಕೆಲಸ ಇದೆ, bye bye. Okay sir, okay, done sir, done done. Okay sir, okay okay, bye sir, bye. Okay sir, ಸಾಕು ಸರ್, ಡೈಲಿ ಇಷ್ಟು ಬಂದು ನಂಗೆ ನೋಡ್ಕೊಂಡು ಹೋಗ್ತಾರಲ್ಲ, thank you so much sir, ಧನ್ಯವಾದಗಳು ನಿಮಗೆ. ಫಸ್ಟ್ ಕೆಲಸ ಸರ್, ಆಮೇಲೆ ನಾನು ಮಾಡಿ ಮಾಡಿ ಸರ್, ಮಾಡಿ ಮಾಡಿ, ಆಲ್ the best.
ಯಾಕಪ್ಪ, ಏನಾಗ್ತದೆ ನಿನಗೆ? ಅಯ್ಯೋ, ಮೈ ಮೇಲೆ ಇದೆ.
ಬಾಯ್. ಅದು ಒಂದು ಇದು ಮಾಡ್ತೀಯಲ್ಲ, ಹ್ಞೂ ಅದನ್ನ ಆ ಕಡೆ ಇಡು, ಅದನ್ನ ಆ ಕಡೆ. ಹ್ಞೂ ಮಾಡ್ಬಾ.
ಅದೇ ಬೇಡ ಬಾಯ್. ನಿನ್ಗೆ ಹೇಳ್ಕೊಡ್ತಿಲ್ಲ ಚಿಕ್ಕ ಮಕ್ಕಳು, ಅದೇನೋ ರೈಟ್ಸ್ ಮಾಡ್ತೀಯಲ್ಲ, ಹಿಂಗೆ ಹಿಂಗೆ ಮಾಡು, ಆಡೋ ಕುದುರೆ ಕುದುರೆ ಟಕ್ ಟಕ್ ಅದೇನೋ ಮಾಡ್ತೀಯಲ್ಲ.
ಕೊಕ್ಕ ಕೋಳಿ.
ಹ್ಞೂ, ಕೊಕ್ಕೋ ಕೋಳಿ. ಫ್ರೆಂಡ್ಸ್ ನಮಸ್ತೆ. ನಮ್ಮ ವಿನಾಯಕ ಏನೋ ಕೊಕ್ಕೋ ಕೋಳಿ ಅಂತ ಏನೋ ನೋಡ್ತಾನೆ, ನಿಮ್ಮ ಹತ್ರ ಮಕ್ಕಳಿದ್ರೆ ತೋರಿಸಿ. ಹ್ಞೂ,
ಕೊಕ್ಕ ಕೋಳಿ ಕೊಕ್ಕ ಕೋಳಿ ಬೆಳಗಾಯ್ತು ಹೇಳಿ, ಅಂಬ ಅಂಬ ತರುವೆ ಹುಲ್ಲು ಹೊತ್ತು ತರುವೆ, ಮಿಯಾ ಮಿಯಾ ಬೆಕ್ಕು ಕದುವಲು ನೆಕ್ಕು, ಚಿವು ಚಿವು ಗಿಳಿಯೇ ಮರದಿಂದ ಇಳಿಯೇ, ಬೌ ಬೌ ನಾಯಿ ಸಾಕು ಮುಚ್ಚು ಬಾಯಿ.
ಹಿಂದೆ ಸರಿ. ಹ್ಞೂ ಹ್ಞೂ ನಿನ್ನ ಹೆಸರು ಏನಪ್ಪ?
ವಿನಾಯಕ.
ಏನೇನು ತಿಂದೆ ಇವತ್ತು ಊಟ?
ಚಪಾತಿ ಮತ್ತು
ಮತ್ತು ಪಲ್ಯ ಯಾವುದು?
ಕ್ಯಾರೆಟ್ ಪಲ್ಯ ಮತ್ತು ಗೋಬಿ ಮಂಚೂರಿ.
ಹೌದಾ? ದೊಡ್ಡ ನನ್ನ ಕೈ ಮುಗಿದು ಕೈ ಮುಗಿಯಬೇಡಿ ಅಣ್ಣನವರು ದೊಡ್ಡವರು ಅಂತ ಯೂಟ್ಯೂಬಲ್ಲಿ ವ್ಯತ್ಯಾಸ ಇಲ್ಲ. ಪ್ಲೀಸ್ ಪ್ಲೀಸ್ ನಮಸ್ತೆ, ಬೇಡ ಬೇಡ. Okay sir, done sir, okay sir, done. ನೀವು ಹೇಳ್ದಂಗೆ ಆಗಲಿ ಬಾಸ್. ಓಕೆ ಸರಿ ಸರ್, ಸರಿ. ವಿನಾಯಕ ಬಾಯ್ಲೆ ಸರ್, ಮತ್ತೆ ನಿಮಗೆ ಏನೋ ಇದು ಹೇಳೋರು ಬಾ ಬಾ. ಯಾಕೆ ಇಷ್ಟು ಬೇಗ ಮಲಗ್ತೀಯ? ಬಾರೋ ಮಲ್ಗೋಣಂತ ಬಾ, ನಾನು ಬರ್ತೀನಿ ಬಾರೋ. Thank you sir ಅಂತ ಹೇಳ ಅಷ್ಟೇ. Next thank you sir. ಹಾಂ ಹಾಂ ಸೂಪರ್ ನೈಸ್ ಪುಟ್ಟ, ಗಾಡ್ ಬ್ಲೆಸ್ you ಪುಟ್ಟ ಅಂದವ್ರೆ.
Thank you sir. ಧನ್ಯವಾದ ಸರ್.
ಅಬ್ಬಬ್ಬಬ್ಬ. ಬಾ, ಒಂದು ಡ್ಯಾನ್ಸ್ ಮಾಡಮ್ಮ. ಹ್ಞೂ, ಹಾಡು.
ಬಂಗಲ ಬಂಗಡಿ.
ಹ್ಞೂ
ಬಂಗಲ ಬಂಗಡಿ ಬಂದರು.
ಬಾ.
ಬಂಗಲೆ.
ಪಾಪ ಬಾಂಗಲ ಬಂಗಾರ ಆಡ್ತಾರಂತ ಪಾಪ. ಚಿಟ್ಟೆ ಚಿಟ್ಟೆ ಆಡ್ಬ ಸರಿ.
ಹ್ಞೂ ಹೇಳು ಹೇಳು.
ಪಾಪ ವಿಡಿಯೋ ಮಾಡ.
ಹ್ಞೂ
ಬಂದನ ಚಟ್ಟೆ
ಹಾ.
ಹ್ಞೂ ಹೇಳ.
ಬಟ್ಟಲ್ ಬಂದರು.
ಹ್ಞೂ
ನೀವು ಮಾಡು ನೀವು.
ಬಟ್ಟಲ್ ಬಂದರು.
ಹ್ಞೂ ಹ್ಞೂ
ಪಾಪ
ಮಾಡಮ್ಮ.
ಬಣ್ಣದ ಬಟ್ಟೆ
ಹ್ಞೂ
ಬಟ್ಟಲಾರೆ ಬಟ್ಟಲ್ ಬಂದರು.
ಹ್ಞೂ
ಹೊರಟು ಮೆನಕ ಮೆನಕ ಬೇಕರಾಟ ಮೆಕ್ಕೆಗಲ್ಲು ಪಾನಿ ಪೀಠ ಪಟ್ಟೊಟ್ಟೆ
ಹ್ಞೂ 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 ಹ್ಞೂ.
ಅಣುವಟ್ಟೆ ಅಪ್ಪುವ ತಿಂಡಿ ಪ್ರೀತಿ ಅಪ್ಪುವ ತಿಂಡಿ ಮನಕ ಅಣುವಟ್ಟೆ ಅಪ್ಪುವ ತಿಂಡಿ ಮನಕ.
Hi Virat bro, hi Virat, Jai Virat. Hi, hello, ನಮಸ್ತೆ. ಏನು ವಿರಾಟ್, ಮೊನ್ನೆ ನಿನ್ನೆ ಬಂದೇ ಇಲ್ವಲ್ರಿ, ಎಲ್ಲೋಗಿದ್ರಿ? ಚೆನ್ನಾಗಿದ್ದೀರಾ?
ತೋರಿ ಕಲಿ ಕಲಿ
ನೋಡಿ ಕಲಿ ಬೋಡಿ ಕಲಿ. ಬಿದ್ದು ಬಿಡು ಬಿಡು. ಬೆಡ್ಡಿಗೆ ಹೋಗಿದ್ದೀನಿ ಬಾ.
<laughs> ವಿರಾಟ್ಗೆ ಜಯವಾಗಲೇ, ವಿರಾಟ್ಗೆ ಜಯವಾಗಲೇ. ಆ್ಯಕ್ಚುಲಿ ವಿರಾಟ್ದು ಯೂಟ್ಯೂಬ್ ಚಾನಲ್ ಇದೆ, ಡೈಲಿ ಲೈಕ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡ್ತೀನಿ ವಿರಾಟ್ ನಿನಗೂ. ಅಣ್ಣಗೆ ಜೈ ಅಂದರೆ ನಿಮಗೂ ಜಯಪ್ಪ. ನೀನು ಸೂಪರ್ ವಿರಾಟ್, ನೀನು ಹ್ಯಾಂಡ್ಸಮ್ ಬಾಯ್, ನೀನು ಸೂಪರ್. ಹೂವಣ್ಣ ಸೂಪರ್ ನೀವು. Thanks, thank you so much Virat. ಏನು ಸಮಾಚಾರಪ್ಪ, ಎಲ್ಲೋಗಿದೆ? ಏನು ಹಂಪಿ ಉತ್ಸವ ಚೆನ್ನಾಗಾಯ್ತಾ ವಿರಾಟ್? ಹಂಪಿ ಉತ್ಸವ ಹೇಗಿತ್ತು?
ಹಿಡ್ಕೊಂಡು.
ಪಾಪ.
ಸ್ಲೋ ಸ್ಲೋ ಮಾಡ್ಬಿಡು, ದೂರ ಸರಿ. ಹೌದು ವಿರಾಟ್, ನಿಜಪ್ಪ. ಇಲ್ಲೇನು ಬರುತ್ತೆ ಇಲ್ಲಿ ಮಾತಾಡ್ತಾ ಇರ್ತೀನಿ ನಾನು. ಏನಿದ್ರು ಓಪನ್ ಹಾರ್ಟ್ ಡೈರೆಕ್ಟ್ ಸ್ಪೀಚ್.
ಇಲ್ಲೊಂದು ಬೊಗೈ.
ಇಲ್ಲೇನು ಬರುತ್ತೆ ಇಲ್ಲಿ ಟಕ ಟಕ ಮಾತಾಡ್ತಾ ಇರ್ತೀನಿ, ಬಟ್ ಒಳ್ಳೆ ಮನಸ್ಸಿಂದ ಮಾತಾಡ್ತೀನಿ. Open heart direct speech Virat ನಂದು. ಏನಿದ್ರು direct speech, open heart direct speech. ನಿಜಪ್ಪ, ಚೆನ್ನಾಗಿ ಕಾಣ್ತಾ ಇದೆ, ನೀನು ಸೂಪರ್ ಇದೆಯಾ. ಹಳ್ಳಿ ಹುಡುಗ ವಿರಾಟ್ ಒನ್ ಫೋರ್ ತ್ರೀ, ಹಳ್ಳಿ ಹುಡುಗ ವಿರಾಟ್ ಒನ್ ಫೋರ್ ತ್ರೀ. ನಿಂದ ಯೂಟ್ಯೂಬ್ ಚಾನಲ್ ನೇಮ್ ಇಟ್ಕೊಂಡ್ಬಿಟ್ಟಿದ್ಯಪ್ಪ, ಹಳ್ಳಿ ಹುಡುಗ ವಿರಾಟ್. ತಾರಾ ವಿಲೇಜ್, ಹಾಯ್ ಹಾಯ್, ನಮಸ್ತೆ madam, sir, dear sir or madam. ಗೊತ್ತಾಗ್ತಿಲ್ಲ ತಾರಾ ವಿಲೇಜ್ ಅಂದರೆ ಗೊತ್ತಾಗ್ತಿಲ್ಲ. ಹಾಯ್ ಮೇಡಮ್, ಹಲೋ, ನಮಸ್ತೆ. ಹಳ್ಳಿ ಹುಡುಗ ವಿರಾಟ್, thanks ಅಣ್ಣ. ಏ thanks ಎಲ್ಲ ಏನಪ್ಪ, ಇರೋದು ಹೇಳಿದ್ದೀನಿ, ಚೆನ್ನಾಗಿದೆ. ನೀನು ಲೈವ್ ಲೈವ್ ಬಂದಿಲ್ಲ ಅನ್ಸುತ್ತೆ. ಏ ಲೈವ್ ನೀನು ಬಂದಿದೀಯಾ ಲೈಟಾಗಿ. ಮ್ಯೂಟ್ ಲೈವ್ ಆಗಿಂತ ಹಾಕಿದೀಯಾ, ಮ್ಯೂಟ್ ಲೈವ್ ಸಪೋರ್ಟ್ ಅಂತ ಹಾಕಿದೀಯಾ. ವಿರಾಟ್ ಹಳ್ಳಿ ಹುಡುಗ ಶ್ರೀಕೃಷ್ಣ ರಾಧೆ ರಾಧೆ, ಓಂ ನಮೋ ಭಗವತೆ ವಾಸುದೇವಾಯ. ಓ ಸೂಪರ್ ಲೈನ್. ಜೈ ಬಜರಂಗಿ ನಮ್ಮದು ಏನಿದ್ರೆ ಜೈ ಬಜರಂಗಿ, ಜೈ ಆಂಜನೇಯ, ಜೈ ಮಾರುತಿ, ಜೈ ವಾಯುಪುತ್ರ, ಜೈ ಬಜರಂಗಿಯಪ್ಪ. ಆ್ಯಕ್ಚುಲಿ ಬಜರಂಗಿ ಫ್ಯಾನ್ ನಾವು, ಬಜರಂಗಿ ಅಂದರೆ ತುಂಬ ಇಷ್ಟ. ಮೋಟ್ ಲೈವ್ ಅನ್ನ ಅಂತ ಹೇಳಿದೆ. ಜೈ Virat. Like done Tara village, like done. Okay, thank you madam, thank you so much. Like done ಮಾಡೋದಕ್ಕೆ, ಲೈಕ್ ಕೊಟ್ಟಕ್ಕೆ thank you so much. ಹಾಗೆ ಸಪೋರ್ಟ್ ಮಾಡಿ. ಮ್ಯೂಟ್ ಲೈವ್ ಅಣ್ಣ ಅದು. Okay Tara village, okay bye. Okay madam, bye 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 madam, okay bye. ಹಳ್ಳಿ ಹುಡುಗ ವಿರಾಟ್, ಜೈ ಜಗ್ಗೋಣ, ಜೈ ವಿರಾಟ್ ಬ್ರದರ್. ವೈಟ್ ಲುಕ್ಕೇ ಇದೆಯಪ್ಪ, ಸಾಕಾದಾಗ ಕಂಡಿದ್ಯಪ್ಪ ವಿರಾಟ್. ವೈಟ್ ಶರ್ಟಲ್ಲಿ ಲುಕ್ ಖತಾರ್ ಹಾಕೊಂಡಿದ್ಯಾ, ಸಾಕಾದಾಗಿ. ಹೈಟು ಹಂಗೆ ಇದೆಯಾ, ವೇಟು ಹಂಗೆ ಇದೆಯಾ.
ಬಿಡು ಬಿಡು, ನಾ ಬರ್ತೀನಿ ಹೋಗು.
ಸರಿ ಬಾ. ಏನೇ ಏನೇ
ಹುಡು ಹುಡು.
ಎಲ್ಲರೂ ಜಾಯ್ನ್ ಆಗಿ, ಹಳ್ಳಿ ಹುಡುಗ ವಿರಾಟ್, ಎಲ್ಲರೂ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನಮ್ಮ ಜಗ್ಗೋಣ ಪ್ರತಿಭೆ ಜಗತ್ತಿಗೆ ತಿಳಿಯಲಿ. Thank you so much Virat. ಒಬ್ಬರನ್ನ ನಿನಗೆ ಬೆಳೆಯೋ ಆಸೆ ಇದೆ, ಬೆಳೆಸೋ ಮನಸ್ಸಿದೆಯಲ್ಲ, ಆ ಭಗವಂತ ನಿಂಗೆ ಪಕ್ಕ ಒಳ್ಳೇದು ಮಾಡ್ತಾನೆ. ಆ ಭಗವಂತ ಶಿವ ನಿಮಗೆಲ್ಲ ಚೆನ್ನಾಗಿಟ್ಟಿರಲಿ, ಚೆನ್ನಾಗಿ ಒಳ್ಳೇದು ಮಾಡಲಿ ಅಂತ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನೀನು ನೀನು ಪಕ್ಕ ಬೆಳಿತೀಯ ವಿರಾಟ್. ಬೆಳೆಯೋ ಮನಸ್ಸಿರ್ಬೇಕಂತೆ, ಬೆಳೆಯೋ ಆಸೆ ಇರ್ಬೇಕಂತೆ, ಬೆಳೆಸೋ ಮನಸ್ಸಿರ್ಬೇಕಂತೆ. ಸೂಪರ್ ಸೂಪರಪ್ಪ, super Virat, thank you so much. Virat ಅವರು ಒಂದು ಲೈನ್ ಹಾಕಿದ್ದಾರೆ, ಹಳ್ಳಿ ಹುಡುಗ. ಜಗತ್ ಜಗತ್ತನ್ನೇ ಎದುರು ಹಾಕಿಕೊಂಡ್ರೆ ನೀನು ಪ್ರೀತಿಸಿದ್ದೆ, ನಾನು ಮಾಡಿದ ಮಹಾಪರಾಧ. ನೀನು ಕೊಟ್ಟ ಪ್ರೀತಿಗಿಂತ ನೀನು ಕೊಟ್ಟ ಗಾಯದ ಗುರುತುಗಳು ನನ್ನಲ್ಲಿ ಜಾಸ್ತಿ ಇವೆ. ಇನ್ನೊಂದು ಜನ್ಮವಿದ್ದರೆ ನಿನ್ನನ್ನು ಪ್ರೀತಿಸುವ ಮುನ್ನವೇ ನಾನು ಸತ್ತು ಹೋಗಲಿ, ಹಳ್ಳಿ ಹುಡುಗ ಅಂತ ಹಾಕೋರು ನೋಡಿ. ನನ್ನ ಮನದಾಗ ಎಂದು ಬಾಡದ ಹೂವು ಅಂತ, ನನ್ನ ಮನದಾಗ ಎಂದು ಬಾಡದ ಹೂವ, ಸಿಟ್ಟಿಗೆ ಬರ್ತಾಳೆ ಯಾಕ ನಿಮ್ಮ ಹೂವ.
ಇದು ಇದು ನೀನು ಹಾಕು ಬಾ. ಹಿಂಗ ಹಾಕೊಂಡ್ಬಿಡೋಣ ಬಾಯ್. ಗಣಪತಿ ಬಪ್ಪ ಮೋರಿಯ.
ಈಗ ಇನ್ನೊಂದು ಇದೆ ನೋಡ, ಅದು ತಗೊಂಡ್ ಹೋಗು. ಇದು ನೀನ ತಗೊಂಡ.
ನೋಡಿ, ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾವ್ರೆ ನಮ್ಮ ವಿರಾಟ್ ಅವರು. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಜಸ್ಟ್ ಯೂಸ್ ಮಾಡಿ, ಲೈಕ್ ಮಾಡಿ ಅಷ್ಟೇ. ಸಪೋರ್ಟ್ ಅಂದರೆ ನಿಮ್ಮ ಮೊಬೈಲಿಂದ ನೋಡಿ, ಸ್ವಲ್ಪ ರಿಪ್ಲೈ ಮಾಡಿ ಸಾಕು ಅಷ್ಟೇ. ಆ್ಯಕ್ಚುಲಿ ಸುಸ್ತಾಗಿದೆ, ಬಟ್ ಬ್ರೈನ್ ಸ್ವಲ್ಪ ಲೈಟ್ ಮಾತಾಡಿ ಮಾತಾಡಿ ಇದಾಗ್ತಿದೆ. ಆದರೂ ಲೈವ್ ಕುತ್ಕೊಂಡಿದ್ದೀನಿ, ಯಾಕೆಂದರೆ ಹೇಳ್ಬಿಟ್ಟಿದ್ದೀನಿ ಡೈಲಿ ಎಸ್ ಎಮ್ ಬರ್ತೀರಾ ಅಂತ ಹೇಳ್ತೀರಿ ಸಿಕ್ಸ್ ಸೆವೆನ್ ಏಯ್ಟ್ಗೆ ಅಂತ, ಅದಕ್ಕೆ ಬಂದುಬಿಟ್ಟಿದ್ದೀನಿ.
ಬಾ ತಗೊಂಡು ಬಾ ನಾನು.
ಓಕೆ, ಎಲ್ರಿಗೂ ನಮಸ್ಕಾರ, ಶುಭರಾತ್ರಿ. ಎಲ್ರಿಗೂ ಒಳ್ಳೇದಾಗಲಿ, ಭಗವಂತ ಚೆನ್ನಾಗಿರಲಿ, ಕೆಟ್ಟವ್ರಿಗೆ ಒಳ್ಳೇದನ್ನ ಬಯಸೋಣ. Thank you so much. Have a nice day. Bye bye, take care, good night. ಮತ್ತು ನಮ್ಮ ನಿಮ್ಮ ಭೇಟಿ ನಾಳೆ ಆರು ಗಂಟೆಗೆ. ತಪ್ಪದೇ ಜಗಪತಿ ಅಗಡಿ ಜಗಪತಿ ಅಗಡಿ ಚಾನಲ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಿಮ್ಮ ನಮ್ಮ ನಮ್ಮ ನಿಮ್ಮ ಭೇಟಿ ನಾಳೆ. ಯಾಕೆಂದರೆ ಎಲ್ಲರೂ ಬ್ಯುಸಿ ಇದಾರೆ ಅನ್ಸುತ್ತೆ. ಇನ್ನು ನಮ್ಮ ಹಳಬ್ರು ಯಾರೂ ಬರ್ತಾಯಿಲ್ಲ, ಚಂದ್ರಾವತಿ ಸಿಸ್ಟರ್ ಬರ್ತಾಯಿಲ್ಲ, ನಮ್ಮ
ರಘು ಅಣ್ಣ.
ರಘು ಸರ್ ಬರ್ತಾಯಿಲ್ಲ, ಇನ್ನೊಬ್ಬರು ನಮ್ಮ ಶಿಲ್ಪ ಶಿಲ್ಪಾಕ್ಕ ಬರ್ತಾಯಿಲ್ಲ, ಸುಪ್ರಿಯಾಕ್ಕ ಬರ್ತಾಯಿಲ್ಲ, ನಾಗರ ನಾಗರಾಜ್ ಸರ್ ಬಂದೋದ್ರು.
ಪಪ್ಪ.
ಹ್ಞೂ ಅದೇ ಚಂದ್ರಾವತಿ ಸಿಸ್ಟರ್ ಹೇಳಿದೆ ಬರ್ತಾಯಿಲ್ಲ, ಯಾವೆಲ್ಲ ಬ್ಯುಸಿ ಇದಾರೆ ಅನ್ಸುತ್ತೆ ನಮ್ಮ ಅಕ್ಕ ತಂಗಿಯರು. ಓಕೆ, ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ. Bye bye, take care, good night, ಶುಭರಾತ್ರಿ. ಹಳ್ಳಿ ಹುಡುಗ bye bye, good night, bye bye, ನಮಸ್ತೆ, bye bye, take care, bye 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 bye. Busy ಇದಾರೆ ಅನ್ಸುತ್ತೆ, ಅವರು ಕಣ್ಣು ನೋಯಿಸ್ತಾ ಇದೆ, ತಲೆ ನೋಯಿಸ್ತಾ ಸ್ಟಾರ್ಟ್ ಆಗ್ತಾಯಿದೆ ಅದಕ್ಕೆ. ಅಪ್ಪ,
ನಿನಗೆ ಕಚ್ಚುತ್ತೆ. ಏನ ಕೇಳ್ಬಿಟ್ಟಿದ್ದು ಹೋಗಿ.
Good night, sweet dreams. ನಿಮ್ಮ ಕನಸುಗಳು ನನಸಾಗಲಿ. Bye bye, take care, bye friends.